ಹಾಯ್ ಹಲೋ ನಮಸ್ಕಾರ, Heritage ಕನ್ನಡಿಗ ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸುಸ್ವಾಗತ. ಹೊಸ ವಿಡಿಯೋಗೆ ಮತ್ತೊಮ್ಮೆ ಸ್ವಾಗತ ಹಾಗೂ ಸುಸ್ವಾಗತ. ಇವತ್ತು ಏನಪ್ಪ ಅಂತಂದರೆ, ಒಂದು ನಾನು ಮತ್ತು ಕುಮಾರ್ ಅವರು ರೈಡ್ನ ಪ್ಲ್ಯಾನ್ ಮಾಡ್ಕೊಂಡು ಒಂದು ಲಾಂಗ್ ರೈಡ್ನ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಡೆಸ್ಟಿನೇಷನ್ ಮಾತ್ರ ತುಂಬ ಚೆನ್ನಾಗಿದೆ, ಅದ್ಭುತವಾಗಿರುವಂಥ ಡೆಸ್ಟಿನೇಷನು. ಸೊ ನೀವು ಆ ಡೆಸ್ಟಿನೇಷನ್ನ ನೋಡಬೇಕು, ನಮ್ಮ ಜೊತೆ ನಮ್ಮ ಜೊತೆ ಟ್ರಾವೆಲ್ ಮಾಡಬೇಕು ಅಂತಂದರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. ಕುಮಾರ್ ಅವರೇ, ನಮ್ಮ ವೀಕ್ಷಕರಿಗೊಂದ್ಸರಿ ಹಾಯ್ ಅಂದ್ಬಿಡಿ. ನಂದ <laughs> ನಿಮ್ಮದು ಚಾನಲ್ದು ಪ್ರಮೋಷನ್ ಮಾಡ್ಕೊಳ್ರಿ. ಪ್ರ ಪರ್ ಪರ್ಯಟನ ಅಂತ ನಿಮ್ಮ ಚಾನಲ್ ಐತಲ್ಲ, ಅದನ್ನ ಅದನ್ನು ಫಾಲೋ ಮಾಡಿ ಫ್ರೆಂಡ್ಸ್. ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ಸ್ಟಾಗ್ರಾಮಲ್ಲೂ ಇದೆ ಮತ್ತು ಯೂಟ್ಯೂಬಲ್ಲೂ ಇದೆ. ನಾವು ನನ್ನ ರೈಡಿಂಗ್ ಪಾರ್ಟ್ನರ್ ಅವರು ನಂದ ಅಂತ, ಯಾವಾಗಲೂ ನಾವಿಬ್ಬರು ಆಲ್ಮೋಸ್ಟ್ ರೈಡ್ ಮಾಡ್ತಾಯಿರ್ತೀವಿ. ಇನ್ನೂ ಅದ್ಭುತವಾದಂಥ ಒಳ್ಳೊಳ್ಳೆ ಜಾಗಗಳನ್ನ ಎಕ್ಸ್ಪ್ಲೋರ್ ಮಾಡಿ ಕೊನೆಗೆ ಎಲ್ಲ ರೈಡರ್ಸ್ಗಳ ಡೆಸ್ಟಿನೇಷನ್, ಡ್ರೀಮ್ ಡೆಸ್ಟಿನೇಷನ್ ಆದಂಥ ಲಡಾಖ್ನು ಮುಗಿಸ್ಬೇಕು ಅಂತ ಎಲ್ಲ ಪ್ಲ್ಯಾನ್ ಇದೆ. ಸೊ ನಿಮ್ಮ ಪ್ರೋತ್ಸಾಹ, ನಿಮ್ಮ ಆಶೀರ್ವಾದ ಸದಾ ನಿಮ್ಮ ನಮ್ಮೊಂದಿಗೆ ಇರಲಿ. ನಮ್ಮ ರೈಡ್ ಜೊತೆ ನಿಮ್ಮ ಆಶೀರ್ವಾದಗಳು ಹೀಗೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಮುಂದೆ ರೈಡಲ್ಲಿ ಏನೇನಾಗುತ್ತೆ ಎಲ್ಲನೂ ನೀವೇ ನೋಡ್ತೀರಾ. ಎಂಟ್ರಾಗಿದ್ದೀನಿ ಇವಾಗ. ಇದು ಹೊಳೆ ಅದೆಲ್ಲ ಕಾಣ್ತಿದ್ದಿಲ್ಲ, ಏನದು? ಯೋಗ ನರಸಿಂಹಸ್ವಾಮಿ, ಗುಂಜಾ ನರಸಿಂಹಸ್ವಾಮಿ, ಸಾರಿ ಯೋಗ ನರಸಿಂಹಸ್ವಾಮಿ ಅಲ್ಲ, ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನ. ಸೊ ನಮ್ಮ ಕುಮಾರ್ ಸ್ವಲ್ಪ ರೋಡ್ ಮಿಸ್ ಆಗಿದ್ದಾರೆ. ಸ್ಟ್ರೈಟ್ ಬಾ ಅಂದೆ, ಅವನು ಆ ಕಡೆ ಹೊಟ್ಟೋಗ್ಬಿಟ್ಟವನೆ ಲೆಫ್ಟ್ಗೆ. ವೆಯ್ಟ್ ಮಾಡ್ತಾಯಿದ್ದೀನಿ. ಇದು ನಗರ ರೋಡು, ಇಲ್ಲಿಂದನೇ ಕೊಯಂಬತ್ತೂರು ವಯಾ ದಿಂಬಮ್ಮಿಂದ ಹೋಗಿ ಬನ್ನಾರಿ ಹೋಗಿ ಬನ್ನಾರಿಯಿಂದ ಹೋಗೋದು. ಇದು ನಾವು ಹೋಗ್ತಾ ಇರೋ ರೋಡು ಕೊಯಂಬತ್ತೂರಿಗೆ. ನಗರ ಚಾಮರಾಜನಗರಕ್ಕೆ ಸುಸ್ವಾಗತ ನಮ್ಮ ನಗರ ಜನತೆಗಳು. ಇಲ್ಲಿ ಯಾರನ್ನಾರು ಅಡ್ರೆಸ್ ಕೇಳ್ತೀನಿ, ಕೊಯಂಬತ್ತೂರಿಗೆ ಯಾವ ಕಡೆಯಿಂದ ಲೆಫ್ಟ್ ಹೋದರೆ, ಹ್ಞೂ ಲೆಫ್ಟ್ ಹೋದರೆ ಇದೆ, ಅಲ್ಲೇ ಐತೆ ನೋಡಿ. ಸತ್ ಸತ್ತಿ ಕೊಯಂಬತ್ತೂರು ಐತೆ ಬಾ. ಇದೇ ರೋಡು ಸೀದಾ, ಇಲ್ಲಿಂದ ಸೀದಾ ಕೊಯಂಬತ್ತೂರು ಕಡೆ ಹೋಗ್ತಾ ಇದ್ದೀನಿ. ನೋಡಿ ಗೆಳೆಯರೇ, ಕಾಡು ಮುಂದೆ ನಮ್ಮ ನಂದ ಅವ್ರು ಹೋಯ್ತವ್ರೆ. ಆನೆ ಏನಾದರೂ ಬಂದರೆ ಫಸ್ಟ್ ನಿನಗೆ ಹೊಡೀಲಿ ಅಂದ್ಬಿಟ್ಟು ನಿನ್ನೆ ಮುಂದಕ್ಕೆ ಬಿಟ್ಟಿರೋದು ನಾನು, ಅದಕ್ಕೆ ಫಸ್ಟು. ಹಾಂ, ಜನಗಳು ಮಿಕ ಮಾಡಿ ನಿನ್ನ. ಇದೇ ಗುರು ಎಲಿ ಫಾರೆಸ್ಟು, ಎಲಿಫೆಂಟ್ ಫಾರೆಸ್ಟ್ ಅಂತ ಇಲ್ವಾ? ಇದು ಇದೇನೆ ಇದು. ಇಲ್ಲಿ ಇಲ್ಲಿ ಎಲಿಫೆಂಟ್ಗಳಿರ್ತದೆ ಜಾಸ್ತಿ, ಎಲಿಫೆಂಟ್ ಕ್ರಾಸಿಂಗ್ ಝೋನ್ ಇದೇನೆ.
ಹಾಂ, ಕರ್ನಾಟಕಕ್ಕೆ ಸು ಏನೋ ಧನ್ಯವಾದಗಳು. Thank you for visiting Karnataka. ಇವಾಗ ನಾವು ನಮ್ಮ ತಮಿಳ್ನಾಡಿಗೆ ರಿಜಿಸ್ಟರ್ ಆಗ್ತಾಯಿದ್ದೀವಿ, ಎಂಟ್ರಿ. ಸೊ ಸೊ ಇಲ್ಲಿ ಕರ್ನಾಟಕದಿಂದ ಬರೋ ಬಸ್ಸು, ತಮಿಳ್ನಾಡಿಂದ ಬರೋ ಬಸ್ಸು ಎಲ್ಲ ನಿಲ್ಲಿಸ್ತದೆ. ನಿಲ್ಲಿಸಿ ಒಂದು ಪಿಟ್ ಸ್ಟಾಪ್ ಅಂತಲೇ ಹೇಳ್ಬೋದು. ಏನಾದರೂ ಊಟ ತಿಂಡಿ ಕಾಫಿ ಟೀ ಮಾಡೋರೆಲ್ಲ ಇಲ್ಲಿ ಮಾಡಿಕೊಂಡು ಮುಂದೆ ಹೋಗ್ತಾರೆ. ನಮ್ಮ ರುದ್ರ ಮಿಂಚ್ತಾವನೆ, ದಿಂಬಮ್ ಇಳಿಸ್ಬೇಕು, ಅದೇ ಟಾಸ್ಕ್ ಇವಾಗ. ಹ್ಞೂ, ಏನೋ ಚೀಪ್ತಾ ಇದೆಯಾ? ಸೊ ಇಲ್ಲಿ ಲೆಫ್ಟ್ ಹೋದರೆ ಪಿ ಜಿ ಪಾಳ್ಯ, ಒಡೆಯರ್ಪಾಳ್ಯ. ಹಾಂ ಹಾಂ ಇದೆ ಇದೆ. ಇಲ್ಲಿ ಇಲ್ಲಿ ಒಳಗಡೆ ಲೆಫ್ಟ್ ಹೋದರೆ ಅಲ್ಲಿಂದ ಬರ್ತೀವಿ ನಾವು. ಪಿ ಜಿ ಪಾಳ್ಯ ಅಲ್ಲಿಂದ ಕೊಳ್ಳೇಗಾಲದಿಂದ ಬಂದರೆ ಹಿಂಗೆ ಬರೋದು ಈ ರೂಟು. ಈ ಕಡೆ ಫಾರೆಸ್ಟ್ಗಳಲ್ಲಿ ರೋಡ್ಗಳನ್ನ ಮಾತ್ರ ತುಂಬ ಅದ್ಭುತವಾಗಿ ಮೈಂಟೈನ್ ಮಾಡಿದ್ದಾರೆ. ಈ ಥರ ಇದ್ದರೆ ಏನೂ ತೊಂದರೆ ಆಗೋದಿಲ್ಲ, ಆರಾಮಾಗಿ ಹೋಗ್ಬೋದು. ಏನೋ ಅಂದ್ಕೊಂಡಿರ್ತೀರ ಕೊಯಂಬತ್ತೂರು ರೂಟು, ದಿಂಡಮ್ ಘಾಟು ಫುಲ್ಲು ರಿಸ್ಕಿ, ಹಂಗೆ ಹಿಂಗೆ ಅಂತ. ರಿಸ್ಕ್ ಇದೆ, ಹೌದು, ಖಂಡಿತವಾಗ್ಲೂ ರಿಸ್ಕ್ ಇದೆ. ಬಟ್ ರಿಸ್ಕ್ ತೊಗೊಳ್ಳಿಲ್ಲ ಅಂದರೆ ನಮಗೆ ಜೀವನದಲ್ಲಿ ಇನ್ನೇನು ಮಾಡೋಕ್ಕಾಗುತ್ತೆ? ರಿಸ್ಕ್ ತೊಗೋಬೇಕು, ಏನೇನಿದೆ ಅದನ್ನೆಲ್ಲ ನೋಡಬೇಕು. ಬಟ್ ಓವರ್ ರಿಸ್ಕು ಅಂದರೆ ಇವಾಗ ಏನಂತ ಹೇಳ್ಕೊಳ್ಳೋ ಅಂಥ ಏನು ರಿಸ್ಕ್ ಎಲ್ಲ ಏನಿಲ್ಲ. ಬಟ್ ನಮ್ಮ ಸೇಫ್ಟಿಯಲ್ಲಿ ಡ್ರೈವಿಂಗ್ ಸ್ಲೋಲಿಯಾಗಿ ಹೋದರೆ ಏನೂ ತೊಂದರೆ ಆಗೋದಿಲ್ಲ. ಇದೇ ಸತ್ಯಮಂಗಲ ಟೈಗರ್ ರಿಸರ್ವ್ಗೆ ಹೋಗೋವಂಥ ದಾರಿ. ಇದು ದಿಂಬಮ್ ಊರು. ನಾವು ಇಲ್ಲಿಂದ ಕೆಳಗಡೆ ಇಪ್ಪತ್ತೇಳು ಏರ್ಪಿನ್ ಬೆಂಡಿದೆ. ಇಲ್ಲಿಂದ ಕೆಳಗಡೆ ಹೋದರೆ ನಮಗೆ ಏನು ದಿಂಬಮ್ ಘಾಟ್ ಫುಲ್ಲು ಹಾಗೆ ಹಿಂಗೆ ಕಷ್ಟ ಆ ಥರ ಎಲ್ಲ ಹೇಳ್ತಾರಲ್ಲ, ಅವ್ರಿಗೆ ಒಂದು ಏನು ಹೇಳೋದಂದರೆ, ಸೊ ಯಾರನ್ನೂ ಹೆದರಿಸ್ಬೇಡಿ. ಸೊ ಬರೋರು ವೀಡಿಯೋಸ್ಗಳನ್ನ ನೋಡ್ಬಿಟ್ಟು ಇನ್ನೂ ಪ್ಯಾನಿಕ್ ಆಗ್ಬಿಡ್ತಾರೆ. ಹೌದು, ನೀವು ಹೇಳೋದ್ರಲ್ಲಿ ಒಂದು ಒಳ್ಳೆ ನಾಲೆಡ್ಜ್ ಇರುತ್ತೆ. ಬಟ್ ಏನಂದರೆ ಸುಮ್ಮ ಸುಮ್ಮನೆ ಹಂಗಿದೆ ಹಿಂಗಿದೆ ಅಂತ ಹೇಳೋದ್ಕಿಂತ, ಇದೇ ಗುರು ಹಾಕಂಗಿದ್ರೆ ಇಲ್ಲಿ ಹಾಕು, ಅಲ್ಲಿ ಗಾಡಿ ನಿಂತೈತಲ್ಲ ಅಲ್ಲಿ ಹಾಕು. ಇದೊಂದು ವ್ಯೂ ಪಾಯಿಂಟು, ಏರ್ಪಿನ್ ಬೆಂಡ್, ಇಪ್ಪತ್ತೇಳನೇ ಏರ್ಪಿನ್ ಬೆಂಡು. ಸೊ ಇಲ್ಲಿ ನಿಲ್ಲಿಸ್ತಾ ಇದ್ದೀವಿ. ಒಂದೊಳ್ಳೆ ವ್ಯೂ ಇದೆ ಮಾತ್ರ. ಏನು ಅಲ್ಲಿ ಅಲ್ಲೆಲ್ಲ ರೋಡೆಲ್ಲ ಕಾಣ್ತಾ ಇದೆ, ಅಲ್ಲೆಲ್ಲ ಹೋಗ್ಬೇಕು, ಅಲ್ಲೆಲ್ಲ ಇಳಿಸ್ಕೊಂಡು ಹೋಗ್ಬೇಕು ಎಲ್ಲ ಸತ್ತಿ. ಓ ಇಲ್ಲಿ ಗಾಡಿಗಳೆಲ್ಲ ಹತ್ತಿಸ್ತಾರೆ. ಎಲ್ಲಿ? ಏ ಬಾಗುರು, ಗಾಡಿಗಳು ಅಬ್ಸರ್ವ್ ಮಾಡಿ, ಸೌಂಡ್ ಅಬ್ಸರ್ವ್ ಮಾಡಿ. ನಂದ ಕೋಟೆ ಎಲ್ಲ ಲ್ಯಾಂಡ್ ಸ್ಲೈಡ್ ಆಗಬಾರ್ದು ಅಂತ ಮಾಡಿರೋದು ಮಳೆ ಗಿಳೆ ಬಂದಾಗ. ಮಳೆ ಬಂದು ರೋಡು ಲ್ಯಾಂಡ್ ಸ್ಲೈಡ್ ಆಗ್ಬಿಟ್ರೆ ರೋಡ್ ಜಾಮ್ ಆಗ್ಬಿಡ್ತದಲ್ಲ.
ಯಾರೋ ರೈಡರ್ಸು ಎಕ್ಸ್ಪಲ್ಸ್ ರೋಡ್. ಓ ಇಲ್ಲಿ ಸ್ವಲ್ಪ ಟರ್ನಿಂಗ್ ಜಾಸ್ತಿ ಐತೆ, ನಿಧಾನ ನೋಡ್ಕೊಬಾ. ಬಂದೇ ಬಿಟ್ಟ. ವ್ಯೂ ಮಾತ್ರ ಅದ್ಭುತವಾಗೈತೆ, ರೋಡು ಹಂಗೆ ಸಕ್ಕದಾಗೈತೆ ಮಾತ್ರ. ಹಿಂಗೆ ಮಧುರೈಗೆ ಹೋಗ್ಬೋದು ಗುರು. ಇಲ್ಲಿ ನೋಡು, ಗಾಡಿ ಬ್ರೇಕ್ ಡೌನ್ ಆಗಿರೋಂಗೈತೆ, ಕ್ಲಚ್ಚಲ್ಲಿ ಇಳಿಸ್ಕೊಂಡು ಹೋಯ್ತಾ ಅವನು. ಅದಕ್ಕೆ ಗಾಡಿ ಬ್ರೇಕ್ ಮೇಲೆ ಕಾಲು ಮಡಗ್ಬಿಡ್ತಾರಲ್ವಾ, ಅದು ಬ ಡ್ರಮ್ಮು ಪ್ಯಾಡ್ಗಳು ಸೌದಿ ಸೌದಿ ಬ್ರೇಕ್ ಡೌನ್ ಆಗೋಯ್ತದೆ. ಗಾಡಿಗಳು ಇಳಿಸ್ಬೇಕಾದ್ರೆ ಭಾಳ ಕಷ್ಟ. ನಮ್ಮ ಗಾಡಿಗಳು ಅಷ್ಟೇ, ಪ್ಯಾಡು ಇವಾಗ ಮಡಿಕೊಂಡೇ ಹೊಟ್ಟೋದ್ರೆ ಡ ಇದು ಬ್ರೇಕು ಇದಾಗೋಯ್ತದೆ, ಪ್ಯಾಡ್ಗಳು ಸೌದೋಯ್ತವೆ. ಸೊ ಗೇರಲ್ಲಿ ಇಳಿಸ್ ಗೇರಲ್ಲಿ ಇಳಿಸಿದ್ರೆ ಬೆಟರು. ಏನೇನೋ ಫುಲ್ಲು ಬನ್ನಾರಿ ಬನ್ನಾರಿ ಅಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲೇ ಬನ್ನಾರಿ ಅಮ್ಮ ದೇವಸ್ಥಾನ ಇರೋದು. ಇಲ್ಲಿಂದ ಕೈ ಮುಕ್ಕೊಂಡು ಅಮ್ಮನವ್ರ ದರ್ಶನ ಮಾಡ್ಕೊಂಡು ನೆಕ್ಸ್ಟು ನಮ್ಮ ಡೆಸ್ಟಿನೇಷನ್ ಕಡೆಗೆ ಹೊರಡ್ತೀವಿ. ಏನಂದರೆ ಇಲ್ಲಿ ಬನ್ನಾರಿ ಅಮ್ಮ ತುಂಬ ಫೇಮಸ್ಸು. ಕರ್ನಾಟಕದಿಂದನೂ ತುಂಬ ಜನ ಬರ್ತಾರೆ, ತಮಿಳ್ನಾಡವರು ತುಂಬ ಜನ ಬರ್ತಾರೆ. ಅಮ್ಮನವ್ರ ದರ್ಶನ ಪಡ್ಕೊಂಡು ಹೋಗೋದ. ಸೊ ಫೈನಲಿ ದಿಂಬಂ ಘಾಟ್ನ ಇಳಿಸ್ಕೊಂಡು ಬನ್ನಾರಿ ಅಮ್ಮ ಟೆಂಪಲ್ ತನಕ ಬಂದಿದ್ದೀವಿ. ನೆಕ್ಸ್ಟು ಇಲ್ಲಿ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಅಮ್ಮನವ್ರ ದರ್ಶನ ಮಾಡ್ಕೊಂಡು ಮುಂದಕ್ಕೆ ಹೊರಡೋವಂಥ ಪ್ಲ್ಯಾನ್ ಇದೆ. ಕೊಯಂಬತ್ತೂರ್ಗೆ ಹೋಗಿ ರೀಚ್ ಆಗ್ತೀವಿ. ಅದು ಇವತ್ತಿನ ವಿಶೇಷ. ಇಲ್ಲಿ ನಮ್ಮ ನಂದ ಅವರು ಹೋಗೋದು ಬೇಡ, ಸ್ವಲ್ಪ ಹೊರಟ್ಬಿಡೋಣ ಅಂತ ಇದ್ರು. ಸೊ ಏನಕ್ಕೆ ಅಂದರೆ ಟೈಮ್ ಅಭಾವ ಇರೋದ್ರಿಂದ ಹಂಗಂತ ಇದ್ರು, ಬೇಡ ಇಲ್ಲ ಹೊರಡೋದ ಅಂತ ಅಂದ್ಬಿಟ್ಟು ನಾನು ದೇವಸ್ಥಾನ ನೋಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಹೇಳಿದ್ದೀನಿ. ಸ್ವಲ್ಪ ಲೈಟಿಂಗ್ ಕಾಣ್ತಾ ಇಲ್ಲ ಅನ್ಸುತ್ತೆ. ಏನಂತ ಡಿಫಿಕಲ್ಟಾಗೇನಿಲ್ಲ, ಆರಾಮಾಗಿ ಬರ್ಬೋದು. ದಿಂಬಂ ಘಾಟ್ ಫುಲ್ಲು ರಿಸ್ಕು ಹಂಗೆ ಹಿಂಗೆ ಅಂತ. ಬಟ್ ನಾವು ಬರ್ಬೇಕಾರಂತೂ ಟ್ರಾಫಿಕ್ಸ್ ಇರಲಿಲ್ಲ. ಟ್ರಾಫಿಕ್ಸ್ ಇದ್ದರೆ ಹೆಂಗೆ ಅಂತ ಐಡಿಯಾ ಇಲ್ಲ. ಸ್ವಲ್ಪ ಏನಿಲ್ಲ, ನಿಧಾನಕ್ಕೆ ಒಂದು ಸ್ಲೋ ಆಗಿ ಬಂದರೆ ಬ್ರೇಕ್ನ ಹಿಡ್ಕೊ ಬಂದು ನನ್ನ ಗಾಡಿ ಆಲ್ಮೋಸ್ಟ್ ಬ್ರೇಕ್ ಡೌನ್ ಆಗಿತ್ತು. ಸೊ ಹಂಗಾಗಿ ನಿಧಾನಕ್ಕೆ ಬ್ರೇಕ್ ಒಂದು ನೋಡ್ಕೊಳ್ಳಿ ಅಷ್ಟೇ. ಬನ್ನಾರಿಯಮ್ಮ ಟೆಂಪಲ್ ಇದೇ. ಬನ್ನಾರಿಯಮ್ಮ ಟೆಂಪಲ್ ಪಿಟ್ ಸ್ಟಾಪ್. ಬನ್ನಾರಿಯಮ್ಮ ಟೆಂಪಲಲ್ಲಿ ಪಿಟ್ ಸ್ಟಾಪ್ ಕೊಟ್ಟಿದ್ದೀನಿ. ಇಲ್ಲಿಂದ ದರ್ಶನ ಮಾಡ್ಕೊಂಡು ನೋಡ್ತಾ ಇರ್ಬೋದು, ಬನ್ನಾರಿಯಮ್ಮ ಟೆಂಪಲ್ಗೆ ಬಂದಿದ್ದೀನಿ. ಅಲ್ಲಿಂದ ಏರ್ಪಿನ್ ಬೆಂಡಿಗೆ ಚೆನ್ನಾಗೇ ಇತ್ತು, ಒಳ್ಳೆ ಟ್ರಾವೆಲ್ ಎಲ್ಲ ಚೆನ್ನಾಗಾಯಿತು. ನೋಡ್ಕೊಂಡು ಇವಾಗ ಟೆಂಪಲ್ ತೋರಿಸ್ತೀನಿ ನೋಡಿ.
ಸಖತ್ತಾಗಿದೆ ಟೆಂಪಲ್ ಎಲ್ಲ ಮಾತ್ರ. ನಮ್ಮ ಕುಮಾರ್ ಅವರು ದರ್ಶನಕ್ಕೆ ಹೋಯ್ತಾ ಇದ್ದೀವಿ, ಬನ್ನಾರಿ ಅಮ್ಮನ ದರ್ಶನ. ಎಲ್ಲಿ ತನಕ ಕ್ಯಾಮ್ರಾ ತಗೋಗ್ಬೋದು ನೋಡೋಣ.
ರೈಡರ್ಸ್ ಬರಲ್ವಾ?
ಹಾಂ, ರೈಡರ್ಸ್ ಎಲ್ಲ ಬರ್ತಾರೆ ಗುರು. ಎಲ್ಲಿ ತನಕ ಆಯ್ತದೆ ಅಲ್ಲಿ ತನಕ ಕ್ಯಾಮ್ರಾ ತಗೋಗ್ತೀನಿ, ನೋಡೋದ. ನಾವು ಇರೋ ಗೇರ್ ಡ್ರೆಸ್ಸಲ್ಲೇ ಬಂದಿದ್ದೀವಿ, ಏನು ಮಾಡೋಕ್ಕಾಗಲ್ಲ, ಅನಿವಾರ್ಯ. ಹಾಂ
ವಿಡಿಯೋಗ್ರಫಿ ಎಲ್ಲ.
ಹೌದು, ನಾವು ನಮ್ದನ್ನು ತಕ್ಕದ ಇದೀವಲ್ಲ ಗುರು. ಸೊ ದರ್ಶನ ಮಾಡ್ಕೊ ಬಂದು ಹಣೆಗಿಟ್ಕೋ ಗುರು. ಇಲ್ಲಿ ವಿಭೂತಿ ಎಲ್ಲ ಕೊಟ್ಟರು, ದರ್ಶನ ಎಲ್ಲ ಆಯಿತು. ಒಳಗಡೆ ಕ್ಯಾಮ್ರಾ ಅಂತೂ ಅಲೋ ಇರಲಿಲ್ಲ. ದರ್ಶನ ಚೆನ್ನಾಗಾಯಿತು ಮಾತ್ರ, ಏನು ಅಂತ ಟೈಮು ಆಗಲಿಲ್ಲ, ಒಂದು ಐದು ಹತ್ತು ನಿಮಿಷದಲ್ಲಿ ದರ್ಶನ ಆಯಿತು. ಏನು ಮೈಸೂರು ಸರ್? ಹೌದು. ನೀವು ಸರ್? ಹೌದಾ, ನೀವು ಕನ್ನಡದವರಾ? ಹಾಂ, ಓಕೆ. ನಾವು ಕೊಯಂಬತ್ತೂರು ಕಡೆ ಹೋಗ್ತಿದ್ದೀವಿ. ಕೊಯಂಬತ್ತೂರು. ಹ್ಞೂ, ಅಲ್ಲ, ಕೊಯಂಬತ್ತೂರಿಗೆ ಹೋಗ್ತಾ ಇದ್ದೀವಿ. ಇಲ್ಲ, ಒಂದು ಎರಡು ಬೈಕು. ಹ್ಞೂ, ಹಾಂ, ಸಿಂಗಲ್ ಸಿಂಗಲು. ಹೌದೌದು. ಸೊ ಆಯಿತು, ಇಲ್ಲಿ ಒಬ್ಬರು ಬೆಂಗಳೂರವ್ರು ಬಂದು ಮಾತಾಡಿಸ್ತಾ ಇದ್ದಾರೆ, ಎಲ್ಲ ಚೆನ್ನಾಗಿ ಮಾತಾಡ್ಸಿದ್ರು. ಇಲ್ಲಿಂದ ಹೊರಡ್ತೀವಿ ನೆಕ್ಸ್ಟು. ಇಲ್ಲೊಂದು ಸ್ವಲ್ಪ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಪ್ರಸಾದ ಏನಾದರೂ ಕೊಟ್ಟರೆ ತಿನ್ಕೊಂಡು ಇಲ್ಲಿಂದ ಹೊರಡೋದಷ್ಟೇ. ಫುಲ್ಲು ದೇವಸ್ಥಾನ ಚೆನ್ನಾಗಿ ಬಿಲ್ಡ್ ಮಾಡಿದ್ದಾರೆ. ಇಲ್ಲೇನು ಹಿಂದೆ ಕಾಣ್ತಿದೆಯಲ್ಲ, ಅಲ್ಲೇ ಎಂಟ್ರಿ ಡೋರು ಕಾಣ್ತಾ ಇರ್ಬೋದು. ಅಲ್ಲಿಂದ ಎಂಟ್ರಿ ಒಳಗಡೆಗೆ, ಅದು ಎಕ್ಸಿಟ್ ರೋಡ್ ಅದು. ಇಲ್ಲಿ ಎಲ್ಲ ಥರ ಸೇವೆಗಳೆಲ್ಲ ಇದೆ. ತುಲಾಭಾರ ಸೇವೆ, ಬೇರೆ ಬೇರೆ ಏನೇನೋ ಅಭಿಷೇಕ ಆ ಥರ ಎಲ್ಲ ಇದೆ. ಇಲ್ಲಿ ಸ್ವಲ್ಪ ತಮಿಳಲ್ಲಿ ಹಾಕಿದ್ದಾರೆ, ನಮ್ಗೆ ಓದಕ್ಕೆ ಬರದೇ ಇರೋದ್ರಿಂದ ಗೊತ್ತಾಗಲ್ಲ. ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ.
ಪ್ರಸಾದ.
ಎಲ್ಲಿ ಪ್ರಸಾದ ಕೊಡ್ತಾವ್ರ? ನಾವು ಗೇರಪ್ಪಾಗೆ ಬಂದಿರೋದೇ ಎಲ್ಲ ನಮ್ಮನ್ನ ಒಂಥರ ಏನೋ ವಿಭಿನ್ನವಾಗಿ ನೋಡ್ತವ್ರೆ. ಬಾಸ್. ಸೊ ಇದು ಪ್ರಸಾದಕ್ಕೆ ಕ್ಯೂ, ಪ್ರಸಾದ ಸಿಗ್ತಾ ಇದೆ. ಮಧ್ಯಾಹ್ನದ ಊಟ ಇಲ್ಲೇ ಆಯಿತು ನಮಗೆ. Thank you for prasadam. ಪ್ರಸಾದ ಎಲ್ಲ ತಿನ್ಕೊಂಡು ಇಲ್ಲಿಂದ ನೆಕ್ಸ್ಟ್ ಹೊರಡ್ತೀವಿ. ಏನ್ರಿ ಹೇಗಿದೆ ರೀ ದೇವಸ್ಥಾನ? ಬರಲ್ಲ ಅಂತಿದ್ರಿ, ಚಿತ್ರಾನ್ನಕ್ಕೋಸ್ಕರನಾದರೂ ಬರಲೇಬೇಕು ಗುರು ನೀನು ಇಲ್ಲಿಗೆ. ಹ್ಞೂ, ಮತ್ತೆ ಸರಿ ಬಾಸ್, ಎಲ್ಲ ನಮ್ಮ ಬಾಸ್ಗಳಿಗೆ ಚಿತ್ರಾನ್ನ ತಿನ್ಕೊಂಡು ಹೇಗಿದೆ ಅಂತ ಆಮೇಲೆ ಮತ್ತೆ ವಿಡಿಯೋ ಮಾಡ್ತೀನಿ. ಬನ್ನಾರಿಯಮ್ಮ ದೇವಸ್ಥಾನ ಮುಗಿಸ್ಕೊಂಡು ಗೇರಪ್ ಆಗಿ ಇಲ್ಲಿಂದ ಮುಂದಕ್ಕೆ ಹೊರಡ್ತಾ ಇದ್ದೀವಿ. ನೆಕ್ಸ್ಟು ಕೊಯಂಬತ್ತೂರೇ ಸ್ಟಾಪು, ಎಲ್ಲೂ ಸ್ಟಾಪ್ ಕೊಡಲ್ಲ, ಆದಷ್ಟು ಬೇಗ ಹೊರಡಬೇಕು ಅಂತ. ಕತ್ಲೆ ಆಗೋದ್ರೊಳಗೆ ಹೊರಟ್ಬಿಟ್ರೆ. ಯಾರು ನಿಮ್ಮ ಕೆ ಟಿ ಎಮ್ ಅವರು ತ್ರೀ ನೈಂಟಿ ಗುರು. ಬನ್ನಾರಿ ಅಮ್ಮ ದೇವಸ್ಥಾನ ಆದಮೇಲೆ ಈ ಥರ ಒಳ್ಳೆ ಸ್ಟ್ರೆಚ್ ಇರೋಂಥ ರೋಡ್ ಐತೆ, ಕ್ರೂಸ್ ಮಾಡ್ಕೊಂಡು ಆರಾಮಾಗಿ ಹೋಯ್ತಾನೇ ಇರೋದು. ಇಲ್ಲೆಲ್ಲ ಒಂದೊಂದು ಕಡೆ ದೇವಸ್ಥಾನಗಳೆಲ್ಲ ಇರ್ತದೆ. ಇನ್ನು ನೆಕ್ಸ್ಟು ಕೊಯಂಬತ್ತೂರು, ಅಲ್ಲಿ ತನಕ ಯಾವುದು ಸ್ಟಾಪ್ ಕೊಡ್ದಿದ್ದಂಗೆ ಫುಲ್ ಒಂದು ಸ್ಟ್ರೆಚ್ಚಲ್ಲಿ ಹಿಡ್ಕೊಂಡು ಹೋಗೋದಷ್ಟೇ. ಕೊಯಂಬತ್ತೂರಿಗೆ ಎಂಟ್ರಿ ಕೊಟ್ಟಿದ್ದೀವಿ. ಇನ್ನೇನು ಒಂದು ಮೂರರಿಂದ ನಾಲ್ಕು ಕಿಲೋಮೀಟ್ರ್ ಹೋದರೆ ಸಿಟಿ ತಲುಪ್ತೀವಿ. ಸೊ ಸಿಟಿನ ಒಂದು ಬೀಟ್ ಹಾಕ್ಕೊಂಡು ಡೆಕೆತ್ಲಾನಲ್ಲಿ ಒಂದು ಸ್ವಲ್ಪ ಸ್ಮಾಲ್ ಶಾಪಿಂಗ್ ಇದೆ. ಸೊ ಹಂಗಾಗಿ ಅದನ್ನು ಮುಗಿಸ್ಕೊಂಡು ನಾವು ಈಶಾ ಕಡೆಗೆ ಹೊರಡ್ತೀವಿ. ಕೊಯಂಬತ್ತೂರು ಸಿಟಿ ಮಾತ್ರ ಚೆನ್ನಾಗೈತೆ, ಒಳ್ಳೆ ಏನು ಬೆಂಗಳೂರು ಇದ್ದಂಗೆ ಐತೆ, ಮಾತ್ರ ದೊಡ್ಡ ಸಿಟಿನೇ, ಚಿಕ್ಕ ಜಾಗ ಅಂತ ಎಲ್ಲ ಏನು ಹೇಳಕ್ಕೆ ಬರೋದಿಲ್ಲ. ಇಲ್ಲೆಲ್ಲ ನೋಡ್ಬೋದು, ತುಂಬ ಅದ್ಭುತವಾಗಿದೆ. ಸೊ ಇಲ್ಲಿ ಬಂದ ತಕ್ಷಣವೇ ಈ ವೈಬ್ನ ನಾನು ಫೀಲ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ ಇದು ನಾವು ಚೆಕ್ ಇನ್ ಆಗಬೇಕಾದಂತಹ ರೂಮ್, ಅಂದರೆ ಚೆಕ್ ಇನ್ ಆಗಬೇಕಾದ್ರೆ ಇಲ್ಲಿ ಪ್ರೆಸೆನ್ಸ್ ರೂಮ್. ಸೊ ಇಲ್ಲಿ ಬಂದು ಚೆಕ್ ಇನ್ ಆಗಬೇಕು. ಇಲ್ಲಿದ್ದ ಕಂಪ್ಲೀಟ್ ನಮಗೆ ರೂಮ್ಸ್ ಡೀಟೇಲ್ಸ್ ಎಲ್ಲ ಕೊಡ್ತಾರೆ. ನೆಕ್ಸ್ಟು ರೂಮ್ಗೆ ಹೋಗಬೇಕು. ಎಲ್ಲೆಲ್ಲಿ ಕ್ಯಾಮ್ರಾ ಅಲೋ ಇದೆ, ಕ್ಯಾಮ್ರಾ ಅಲೋ ಇಲ್ಲ ಅಂತ ನನಗಂತೂ ಗೊತ್ತಿಲ್ಲ. ಸೊ ಇರೋ ಕಡೆ ಎಲ್ಲ ಮಾಡ್ತೀನಿ, ನೋಡೋಣ. ಇಲ್ಲಿ ಬಗ್ಗೆ ನಮಗೊಂದು ಸ್ವಲ್ಪನೂ ಏನು ಅಂದರೆ ಏನಂದರೆ ಏನೂ ಐಡಿಯಾ ಇಲ್ಲ. ಎಲ್ಲ ಹೊಸ್ದಾಗಿ ಎಕ್ಸ್ಪೀರಿಯೆನ್ಸ್ ಮಾಡ್ತಾ ಇರೋದ್ರಿಂದ, ಫಸ್ಟು ಸ್ಟೈ ಟೈಮ್ ಬಂದಿರೋದ್ರಿಂದ ಎಷ್ಟು ಏನು ಮಾಡಬೇಕಂತ ಗೊತ್ತಿಲ್ಲ. ಅಲ್ಲಿ ನೋಡಿದ್ರೆ ಅಲ್ಲಿ ಧ್ಯಾನ ಎಲ್ಲ ನಡೀತಾ ಇದೆ, ಒಂಥರ ಧ್ಯಾನ ಮಂಟಪ ಥರ ಇದೆ. ಅಲ್ಲಿ ಎಲ್ಲ ಎಲ್ಲ ಧ್ಯಾನ ಮಾಡ್ತಾಯಿದ್ದಾರೆ. ಮೆಲೋಡಿಯಸ್ ಆಗಿರೋಂಥ ಸೌಂಡು, ಒಂದು ಮಂತ್ರ ಬರ್ತಾಯಿದೆ. ಫ್ರೆಂಡ್ಸ್, ಫ್ರೆಶ್ ಅಪ್ ಆಗಿ ಬಂದು ರೂಮ್ ಚೆಕ್ ಇನ್ ಆಗಿ, ರೂಮ್ ನೋಡಿ ಈ ಥರ ಇದೆ. ನಾವೆಲ್ಲ ಸಾಮಾನೆಲ್ಲ ಅಲ್ಲೆಲ್ಲ ಬಿಸಾಕ್ಬಿಟ್ಟಿದ್ವಿ. ರೂಮ್ ಮಾತ್ರ ಸಖತ್ತಾಗಿದೆ. ಏನಂದರೆ ಬಂದು ಫ್ರೆಶ್ ಅಪ್ ಆಗಿ ಡೈರೆಕ್ಟು ಭಿಕ್ಷಾ ಅಂದರೆ ಮೀನ್ಸ್ ಫುಡ್ಡು ಊಟಕ್ಕೆ ಹೋಗಿದ್ವಿ. ಊಟ ಮಾಡ್ಕೊಂಡು ನೆಕ್ಸ್ಟು ಟೈಮು ಕ್ಲೋಸ್ ಆಗಿದ್ದರಿಂದ ಎಲ್ಲೂ ಹೋಗೋಕ್ಕಾಗಲಿಲ್ಲ. ಡೈರೆಕ್ಟು ಊಟ ಮಾಡ್ಕೊಂಡು ಮತ್ತೆ ವಾಪಸ್ ರೂಮಿಗೆ ಬಂದಿದ್ದೀವಿ. ಬೆಳಗ್ಗೆ ರೆಸ್ಟ್ ಮಾಡಿಕೊಂಡು ಬೆಳಗ್ಗೆ ಎಲ್ಲೆಲ್ಲಿ ಯಾವ್ಯಾವ ಪ್ಲೇಸ್ಗೆ ಹೋಗ್ಬೋದು ಅಂತ ನೀಟಾಗಿ ಒಂದು ಪ್ಲ್ಯಾನ್ ಮಾಡಿಕೊಂಡು ಇವಾಗ ಎಷ್ಟಾಗುತ್ತೆ ಅಷ್ಟು ಸರ್ಚ್ ಮಾಡ್ಕೊತೀನಿ. ಅದರ ನೆಕ್ಸ್ಟು ಎಲ್ಲೆಲ್ಲಿ ಹೋಗ್ಬೋದು ಅಂತ ಎಲ್ಲ ತಿಳ್ಕೊಂಡು ನಾಳೆ ಅಲ್ಲಿಗೆ ಹೋಗೋಕ್ಕೆ ಎಲ್ಲ ಎಕ್ಸ್ಪ್ಲೋರ್ ಮಾಡೋದು, ಈಶಾನ ಎಕ್ಸ್ಪ್ಲೋರ್ ಮಾಡೋ ಅಂಥದ್ದು ಕಾರ್ಯಕ್ರಮ ಇದೆ. ಇಷ್ಟು ಈಶಾ ಪ್ರೋಗ್ರಾಮು ಆಗಿತ್ತು. ರೂಮ್ ಮಾತ್ರ ತುಂಬ ಅಲ್ಟಿಮೇಟ್ ಆಗಿದೆ. ನಾವು ಕೊಡೋವಂಥ ಪ್ರೈಸ್ಗೆ ನೆಕ್ಸ್ಟ್ ಲೆವೆಲು ವಿತ್ ಫುಡ್ಡು ಎಲ್ಲನೂ ಕೊಡ್ತಾರೆ.
ಇದೊಂದು ಅದ್ಭುತವಾದಂಥ ರೂಮ್ ಆಗಿದೆ, ಚೆನ್ನಾಗಿದೆ ಮಾತ್ರ.